ಗೇಮ್ ಇಷ್ಟೇ. ನೀವು ಇಲ್ಲಿ ಇರ್ತೀರಾ, ಯಾರೋ ಹೆಂಡ್ತಿ ಇಲ್ಲಿ ಇರ್ತಾರೆ, ಬಾಯಲ್ಲಿ ಸ್ಪೂನ್ ಇರ್ತದೆ, ಲೆಮನ್ನ ಇಟ್ಕೊಂಡು ನಿಮ್ ಗಂಡ ಅಲ್ಲಿ ಇರ್ತಾರೆ, ಲೆಮನ್ನ ತಕೊಂಡೋಗಿ ನಿಮ್ ಗಂಡನ ಬಾಯಲ್ಲೂ ಸ್ಪೂನ್ ಇರ್ತದೆ, ಅವ್ರಿಗೆ ಪಾಸ್ ಮಾಡ್ಬೇಕು. ಅವರು ಆ ಸ್ಪೂನಲ್ಲಿರೋ ಲೆಮನ್ನ ತಕೊಂಡೋಗಿ ಬೌಲಲ್ಲಿ ಹಾಕತ್ತಾರೆ. ಯಾರು ಬೇಗ ಹಾಕ್ತಾರೆ ಅವರು ವಿನ್. ಓಕೆನಾ ಸರ್? ಓಕೆನಾ ಸರ್?
ಇನ್ನೊಂದ್ಸರಿ ಹೇಳ್ಬೇಕಾ?
ಇನ್ನೊಂದ್ಸಲ ಹೇಳಿ
ಸರ್. ಈಗ ಹೆಂಡ್ ನಿಮ್ ಹೆಂಡತಿ ಇರ್ತಾರಲ್ವಾ, ಅವ್ರ ಬಾಯಲ್ಲಿ ಸ್ಪೂನ್ ಇರ್ತದೆ, ಇಲ್ಲಿ ಲೆಮನ್ ಇರ್ತದೆ. ಸ್ಪೂನ್ ಲೆಮನ್ನ ಸ್ಪೂನ್ ಅಲ್ಲಿ ಇಟ್ಕೊಂಡು ನೀವು ಅಲ್ಲಿರ್ತೀರ ಅರ್ಧದಲ್ಲಿ, ನಿಮ್ ಬಾಯಲ್ಲೂ ಸ್ಪೂನ್ ಇರ್ತದೆ, ಅದನ್ನ ಮುಟ್ಟದೇನೆ ನಿಮ್ಮ ಸ್ಪೂನ್ಗೆ ಆ ಲೆಮನ್ ಹಾಕ್ಬೇಕು. ನೀವು ಅದನ್ನ ತಕೊಂಡೋಗಿ ಹೇಳಿ.
ಆ ಲೆಮನ್ ನೀವು ತಗೊಂಡೋಗಿ ಬೌಲ್ ಇರುತ್ತೆ, ಬೌಲಲ್ಲಿ ಹಾಕ್ಬೇಕು. ಯಾವ ಜೋಡಿ ಫಸ್ಟ್ ಹಾಕುತ್ತೆ, ಎಷ್ಟು ಹಾಕುತ್ತೆ ಅನ್ನೋದ್ರ ಮೇಲೆ ನಾವು ವಿನ್ನರ್ನ ಡಿಸೈಡ್ ಮಾಡ್ತೀವಿ, ಗೊತ್ತಾಯ್ತಾ? ಸೊ ನೀವು ಲೆಮನ್ನ ಯಾವ್ದೇ ಕಾರಣಕ್ಕೂ ಕೈಯಲ್ಲಿ ಮುಟ್ಟಬಾರ್ದು. ಸ್ಟಾರ್ಟಿಂಗ್ ಅದನ್ನ ಇಟ್ಕೊಳೋದ್ ಬಿಟ್ರೆ ಮಧ್ಯದಲ್ಲಿ ಯಾವಾಗ್ಲೂ ಮುಟ್ಟಬಾರ್ದು.
ಹಾ, ಬನ್ನಿ ಸರ್. ಎಂಟಿ ಮೇಡಮ್ ಬನ್ನಿ ಮೇಡಮ್, ಎಲ್ಲ ಮೇಡಮ್
ಏನ್ ತಿಂದ್ರಲ್ಲ ಆ ಕಡೆ ಸೈಡ್ ಹೋಗಿ.